ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಇವತ್ತು ಸಾಯಂಕಾಲ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಆಗಿ ಮಾಡೋಣ ತಿನ್ನೋದಕ್ಕೆ ಅಂತೇಳಿ ನಾವು ಮಾಡ್ತಾಯಿದ್ದೀವಿ. ಏನಿಲ್ಲ, ಇದು ಮಾಡೋಕ್ಕೆ ಯಾವುದೇ ಒಲೆ ಹಚ್ಚಬೇಕಾಗಿಲ್ಲ, ಏನೂ ಇಲ್ಲ. ಪಟ್ ಅಂತೇಳಿ ಒಂದು ಎರಡೇ ನಿಮಿಷದಲ್ಲಿ ಮಾಡ್ಬೋದಾದಂಥ ಒಂದು ಅದ್ಭುತವಾದ ರೆಸಿಪಿ ಮಂಡಕ್ಕಿ ರೆಸಿಪಿ. ಇದನ್ನು ಕುರುಕುರುವಾಗಿ ಅಥವಾ ಮೆತ್ತಗೆ ಬೇಕಾದರೂ ಮೆತ್ತಗೆ, ಒಟ್ಟು ಹೆಂಗೆ ಬೇಕಾದ್ರೂ ಹಂಗೆ ಮಾಡಿಕೊಂಡು ತಿನ್ಬೋದು ಪಟ್ ಅಂತೇಳಿ. ರೋಡ್ ಸೈಡಲ್ಲೆಲ್ಲ ಮಾಡಿಕೊಡ್ತಾರೆ, ಅದು ತಿನ್ನೋದಕ್ಕೆ ರುಚಿ ಅಂತೇಳಿ ತಿಂದು ಬರ್ತೀವಿ. ಆದರೆ ಅಷ್ಟೊಂದು ಶುಚಿಯಾಗಿರೋದಿಲ್ಲ. ನಾವು ಮನೇಲಿ ಮಾಡೋದು ತುಂಬಾ ಶುಚಿಯಿಂದ ಕೂಡಿರುತ್ತೆ. ಬ ಈಗ ಬನ್ನಿ ನೋಡೋಣ ಅದನ್ನು ಹೇಗೆ ಮಾಡಬೇಕು ಅಂದರೆ, ಮೊದಲನೇದಾಗಿ ಈಗ ನಾವು ಮಂಡಕ್ಕಿನ ತೊಗೊಂಡಿದ್ದೀವಿ. ಇವನ್ನೆಲ್ಲದನ್ನು ಸ್ವಚ್ಛ ಮಾಡಿಕೊಂಡು ತೊಗೊಂಡಿದ್ದೀವಿ. ಸ್ವಲ್ಪ ಕಸರು ಗಿಸರು ಏನಾದರೂ ಇದ್ದರೆ ಅದನ್ನೆಲ್ಲದನ್ನು ತೆಕ್ಕೋಬೇಕು. ಈ ರೀತಿ ನಮಗೊಂದು ನಾಲ್ಕು ಐದು ಮಂದಿಗೆ ಆಗೋಷ್ಟು ನಾನು ಮಂಡಾಳು ತೊಗೊಂಡಿದ್ದೀನಿ. ಇದಕ್ಕೆ ಏನು ಬೇಕಪ್ಪ ಅಂತಂದ್ರೆ ಒಂದು ಎರಡು ಚಮಚ ಒಣ ಖಾರ ಹಾಕ್ಕೊಳ್ತಾ ಇದ್ದೀವಿ. ನೀವು ಒಣ ಖಾರ ಬೇಡ ಅಂತಂದ್ರೆ ಹಸಿ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ, ಅಂದ್ರೆ ಪೂರ ಸಗ್ದಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಅದನ್ನು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ನಿಮಗೆ ಉಪ್ಪು ಎಷ್ಟು ಬೇಕೋ ರುಚಿಗೆ ಅಷ್ಟೊಂದು ಉಪ್ಪು ಹಾಕ್ಕೊಳ್ರಿ. ಅದ ನಂತರ ನಾನಿಲ್ಲಿ ಕಾಟ್ವಾ ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ನೀವು ಯಾವುದಾದ್ರೂ ಗರಂ ಮಸಾಲೆ ಹಾಕ್ಬೋದು, ಚಾಟ್ ಮಸಾಲೆ ಹಾಕ್ಬೋದು. ನಾನಿಲ್ಲಿ ಕಾಟ್ವಾ ಗರಂ ಮಸಾಲೆ ತೊಗೊಂಡಿದ್ದೀನಿ. ಮತ್ತು ಒಂದಿಷ್ಟು ಅವಿಜ ಪುಡಿ ತೊಗೊಂಡಿದ್ದೀನಿ. ಅವಿಜ ಪುಡಿನ ನಾನು ಮನ್ಯಾಗ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ನಾನೀಗ ಹಾಕಿದ್ದೀನಿ. ಈ ರೀತಿ ಮಂಡಾಳು ಭಾಳ ಟೇಸ್ಟ್ ಅನ್ನಿಸ್ತವು. ಈಗ ಒಂದೆರಡು ಒಂದು ಈರುಳ್ಳಿ ತೊಗೊಂಡಿನಿ, ಒಂದೆರಡು ಟೊಮೆಟೊನ ಕಟ್ ಮಾಡ್ಕೊಂಡಿನಿ. ಅಗದಿ ಭಾಳ ಸಣ್ಣ ಅಂದ್ರೆ ಸಣ್ಣಗೆ ಕಟ್ ಮಾಡ್ಕೋಬೇಕು ಇವನ್ನ. ದೊಡ್ಡ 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 ಕಟ್ ಮಾಡ್ಕೋಬಾರ್ದು. ಬಾಯಲ್ಲಿ ತಿನ್ನೋದಕ್ಕೆ ಸಣ್ಣ ಸಣ್ಣ ಪೀಸ್ಗಳಾಗಿ ಬರ್ಬೇಕು ಇವು, ಅಂದ್ರೆ ಟೇಸ್ಟ್ ಬರ್ತಾ. ಇಂತಿಂಥವು ಬಂದ್ರೆ, ದೊಡ್ಡ ದೊಡ್ಡ ಬಂದ್ರೆ ರುಚಿ ಅನ್ಸಲ್ಲ. ಈಗ ಈರುಳ್ಳಿ ಟೊಮೆಟೊನು ಹಾಕೊಂಡ ನಂತರ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ನಾವು ಏನೇ ಪ್ರತಿಯೊಂದು ಅಡುಗೆ ಮಾಡಿದ್ರೂ ಅದಕ್ಕೆ ಅಲಂಕಾರಕ್ಕನ ಅನ್ಕೋಬೋದು, ಇಲ್ಲ ರುಚಿ ಹೆಚ್ಚಿಸೋದಕ್ಕನ ಅನ್ಕೋಬೋದು. ಒಟ್ಟು ಕೊತ್ತಂಬರಿ ಸೊಪ್ಪು ಬೇಕಾ ಬೇಕು, ಎಲ್ಲ ಅಡುಗೆಗೂ ಬೇಕು. ಆದ ನಂತರ ಈಗ ನಾನು ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕೊಂಡ್ಮೇಲೆ ಮನೆಯಲ್ಲಿ ಸ್ವಲ್ಪ ಸೇವಾದರೂ ಇರಲಿ ಅಥವಾ ಡಾಣಿ ಆದರೂ ಇರಲಿ, ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ರಿ. ಇದಕ್ಕೆ ಪುಗ್ಗಿ ಇದ್ರೆ ಪುಗ್ಗಿ ಹಾಕ್ಕೊಳ್ರಿ, ಶೇಂಗಾ ಎಣ್ಣೆಲಿ ಕರ್ದಿದ್ದು ಇದ್ವಪ್ಪ ಅಂದ್ರೆ ಅವನ್ನೂ ಹಾಕ್ಕೊಳ್ರಿ. ನಾನು ಏನೂ ಹಾಕ್ಕೊಳ್ಳಿಲ್ಲ, ಮನೆಯಲ್ಲಿ ಅಂಗಡಿಯಲ್ಲಿ ತಂದಿದ್ದು ಒಂದು ಸ್ವಲ್ಪ ಡಾಣಿ ಇದ್ದು ಅವನ್ನಷ್ಟು ಹಾಕ್ಕೊಂಡೆ.
ಮತ್ತು ಇವು ಸೊಂಡಿಗೆ, ಇವು ಏನು ಉದ್ದನು ಸೊಂಡಿಗೆ ಇದಾವಲ್ಲ, ಇವನ್ನ ಏನು ಮಾಡಬೇಕು, ಪುಡಿ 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 ಮಾಡಿ ಅದ್ರೊಳಗೆ ಹಾಕಬೇಕು. ಈ ರೀತಿ ಹಾಕಿದ್ರೆ ಅವು ತಿನ್ನೋಕ್ಕೂ ಕುರು ಕುರು ಕುರುಯಾಗಿ ಮಸ್ತ್ ಬರ್ತಾವೆ. ಸ್ವಲ್ಪ ಎಲ್ಲದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸೊಂಡಿಗೆ ಇಷ್ಟ ಹಾಕಬೇಕಂತೇನಿಲ್ಲ, ಎಷ್ಟು ಬೇಕಾದರೂ ಹಾಕ್ಬೋದು. ಈಗ ಎಲ್ಲ ಹಾಕಿದ್ದೀನಿ. ಈಗೆಲ್ಲ ಹಾಕಿದ ಮೇಲೆ ಈಗ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಬೇಕು. ಎಲ್ಲ ಖಾರ, ಉಪ್ಪು, ಎಣ್ಣೆ ಏನೇನು ಹಾಕೀವಿ ಎಲ್ಲದನ್ನು ಕುಡ್ಕೋಬೇಕು. ಆ ರೀತಿಯಾಗಿ ಪೂರಾ ಚಂದನೆಗೆ ಕಲಿಸ್ಕೋಬೇಕು. ಸಾಯಂಕಾಲದ ಹೊತ್ತು ಟೀ ಕುಡಿಯೋ ಮುಂದಾಗ ಇದನ್ನು ತಿಂದು ಟೀ ಕುಡಿದ್ರೆ ಮಸ್ತ್ ಇರ್ತೈತೆ ನೋಡ್ರಿ. ಏನು ಒಲೆ ಹಚ್ಬೇಕಾಗಿಲ್ಲ, ಬೇಯಿಸ್ಬೇಕಾಗಿಲ್ಲ, ಪಟಾಪಟ್ ಅಂತೇಳಿ ಕೂತಲ್ಲೇ ಎಲ್ಲ ಮುಂದಿಟ್ಕೊಂಡು ಮಾಡಿಬಿಡ್ಬೋದು. ಇನ್ನು ನೋಡಿರಿ, ಈ ರೀತಿಯಾಗಿ ಎಲ್ಲದನ್ನು ಕಲಿಸ್ಕೊಂಡಿನಿ. ಕಲಿಸ್ಕೊಳ್ಳೋದೆಲ್ಲ ಮುಗ್ದದ. ಈಗ ರುಚಿ ಹೇಗಿದೆ ಅಂತ ನೋಡೋಣ. ಅಲ್ಲಿ ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿನಗೆ ಇಷ್ಟ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದೇ ರೀತಿ ನನ್ನ ವಿಡಿಯೋನ ನೋಡ್ತಾ ಇರಿ ಅಂತ ನಿಮ್ಮೆಲ್ಲರನ್ನಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಈ ಮಂಡಕ್ಕಿ ಅಂತೂ ಭಾಳ ಚಲೋ ಅದಾವ. ನಾವೀಗ ಇದನ್ನು ಮಂಡಕ್ಕಿನ ತಿಂದು ಚಹಾ ಕುಡಿತೀವಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಸಾಯಂಕಾಲದ ಹೊತ್ತು. ನಮ್ಗೆ ಇವತ್ತು ಸಂಡೇ ಅಲ್ವಾ, ಸಂಡೇ ಏನಾದರೂ ಒಂದು ಇರಬೇಕು, ಬಜ್ಜಿನಾದರೂ ಇರಬೇಕು, ಮಂಡಾಳಾದರೂ ಇರಬೇಕು, ಒಟ್ಟು ಏನಾದರೂ ಒಂದು ಇರಬೇಕು. ಈ ರೀತಿಯಾಗಿ ಮಾಡಿಕೊಂಡು ನಾವು ಚಹಾ ಕುಡಿತೀವಿ ಸಾಯಂಕಾಲ. ಡೈಲಿ ಮಾಡೋಂಗಿಲ್ಲ, ಹೋಮ್ವರ್ಕ್ ಅದು ಇರ್ತೈತಿ. ಸಂಡೇ ಮಾತ್ರ ನಾವು ಏನಾದರೂ ಮಾಡೇ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ನನ್ನ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರಗಳು.